ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 20/8/2025ಕ್ಕೆ UGCET ಹಾಗೂ UG NEET 2025ಕ್ಕೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ವೇಳಾಪಟ್ಟಿ ಬಿಟ್ಟಿರ್ತಾರೆ. ಇದರ ಪ್ರಕಾರ ಸೀಟ್ ಮ್ಯಾಟ್ರಿಕ್ಸ್ ಪ್ರಕಟಣೆ 21/8/2025ಕ್ಕೆ ಆಲ್ರೆಡಿ ಪ್ರಕಟಣೆ ಆಗಿದೆ. ಪ್ರತಿಯೊಂದು ಕೋರ್ಸ್ಗೆ ಸಂಬಂಧಪಟ್ಟಂತೆ ಸಪ್ರೇಟ್ ಸಪ್ರೇಟ್ ಆಗಿ ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಿರ್ತಾರೆ. KEA website ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸೀಟ್ ಮ್ಯಾಟ್ರಿಕ್ಸ್ ಪ್ರಕಾರನೂ ಆಪ್ಷನ್ ಎಂಟ್ರಿಯನ್ನು ಮಾಡ್ಕೋಬಹುದು. ಇಲ್ಲಿ ಎರಡನೇದಾಗಿ ಅತಿ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದೊಂದು ಡೌಟ್ ಇತ್ತು, ಯಾವಾಗ ಬಿಡ್ತಾರೆ Caution Deposit ಕಟ್ಟೋ ಬಗ್ಗೆ ಅನ್ನೋ ಬಗ್ಗೆ ನೋಡಿ. ವೈದ್ಯಕೀಯ ಕೋರ್ಸುಗಳಿಗೆ 1 ಲಕ್ಷ Caution Deposit ಅನ್ನು ಪಾವತಿಸುವ ದಿನಾಂಕಗಳು. ಎಲ್ಲ ಅರ್ಹ ಅಭ್ಯರ್ಥಿಗಳು Caution Deposit ಅನ್ನು ಪಾವತಿಸುವ ಕುರಿತು ಪ್ರತ್ಯೇಕವಾದ ಪ್ರಕಟಣೆಯನ್ನು ಓದಿಸ್ಕೊಳ್ಬೇಕಾಗುತ್ತೆ. ಯಾವೆಲ್ಲ ವಿದ್ಯಾರ್ಥಿ Caution Deposit ಕಟ್ಟಬೇಕು ಅನ್ನೋ ಬಗ್ಗೆ ಆಲ್ರೆಡಿ KEAದವರು ತಿಳಿಸಿದ್ದಾರೆ, ನೋಟಿಫಿಕೇಶನ್ ಕೂಡ ಗೊತ್ತಾಗಿದೆ. ನೀವು ಸಪ್ರೇಟಾಗಿ ನೋಡಿಕೊಂಡು ಹಾಕೋಬಹುದು. ಅಂದ್ರೆ ಯಾವೆಲ್ಲ ವಿದ್ಯಾರ್ಥಿಗಳು MBBS college enter ಮಾಡಿದ್ದಾರೆ ಫಸ್ಟ್ ರೌಂಡಲ್ಲಿ, ಈ ಒಂದು ರೌಂಡಲ್ಲಿ ಕನ್ಸಿಡರ್ ಆಗಲು, ಆ ಒಂದು MBBS college consider ಆಗಲು ಕಂಪಲ್ಸರಿ ಆಗಿ ನೀವು ಕೂಡ Caution Deposit ಕಟ್ಟೋದಿರುತ್ತೆ. ಚಾಯ್ಸ್ 2 ವಿದ್ಯಾರ್ಥಿಗಳಾಗಿರಲಿ, ಚಾಯ್ಸ್ 3 ವಿದ್ಯಾರ್ಥಿಗಳಾಗಿರಲಿ. ಓಕೆ, ಅದು ಯಾವಾಗಿನಿಂದ 21/8/2025ರ ಮಧ್ಯಾಹ್ನ 1ರಿಂದ 25/8/2025ರ ಮಧ್ಯಾಹ್ನ 1 ಗಂಟೆವರೆಗೆ ಈ ಒಂದು Caution Deposit challan payment ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ತಕ್ಕಂತೆ ಇಲ್ಲಿ ಮುಖ್ಯವಾಗಿ ಅರ್ಹ ಅಭ್ಯರ್ಥಿಗಳು ಆಯ್ಕೆಗಳನ್ನು ಬದಲಾಯಿಸಲು ಅವಕಾಶ, ಅಳಿಸಿ, ಬದಲಾಯಿಸಿ, ಮಾರ್ಪಡಿಸಿ ಅಂದ್ರೆ ಡಿಲೀಟ್ ಮಾಡಲು ಅಥವಾ ರೀ ಆರ್ಡರ್ ಮಾಡಲು ಕೂಡ ಅವಕಾಶ ಕೊಟ್ಟಿದ್ದಾರೆ. ಆಯುರ್ವೇದ ಕೋರ್ಸ್ಗಳಿಗೆ ಆಪ್ಷನ್ಸ್ಗಳನ್ನು ಆದ್ಯತಾ ಕ್ರಮದಲ್ಲಿ ಎಂಟರ್ ಮಾಡಲು ಅವಕಾಶ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಆಗಬೇಡಿ. ಇಲ್ಲಿ Caution Deposit payment ಮಾಡಲು ಕೂಡ ಇದೇ ದಿನಾಂಕದ 21/8/2025ರ ಮಧ್ಯಾಹ್ನ 1ರಿಂದ 25/8/2025ರ ಮಧ್ಯಾಹ್ನ 1 ಗಂಟೆವರೆಗೆ. ಹಾಗೂ ಇಲ್ಲಿ ಆರು ಅಭ್ಯರ್ಥಿಗಳಿಗೆ ಡಿಲೀಟ್, ಮಾಡಿಫೈ ಹಾಗೂ ರೀ ಆರ್ಡರ್ ಮಾಡಿಕೊಳ್ಳಲು ಕೂಡ 21/8/2025ರ ಮಧ್ಯಾಹ್ನ 1ರಿಂದ 25/8/2025ರ ಮಧ್ಯಾಹ್ನ 1 ಗಂಟೆವರೆಗೆ ಅವಕಾಶ ಕೊಟ್ಟಿದ್ದಾರೆ. Caution Deposit payment ಮಾಡಿ ಆಮೇಲೆ MBBS ಕಾಲೇಜಿಗೆ ನೀವು ಎಂಟರ್ ಮಾಡಿ ಪ್ರಿಂಟ್ಔಟ್ ಕೂಡ ತೆಗೆದುಕೊಳ್ಳಿ. Caution Deposit payment ಮಾಡಿದವರಿಗೆ ಮಾತ್ರ MBBS college consider ಆಗುತ್ತೆ. ಇಲ್ಲದಿದ್ದರೆ ಉಳಿದ ಎಲ್ಲ ಕೋರ್ಸ್ ಕನ್ಸಿಡರ್ ಆಗುತ್ತೆ, MBBS college consider ಆಗೋದಿಲ್ಲ. ಏನೇ ಡೌಟ್ಸ್ ಇದ್ರೂ ಕಮೆಂಟ್ಸ್ ಮಾಡಿ. ವಿದ್ಯಾರ್ಥಿಗಳು ಈ ಡೇಟ್ ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಿ. ಓಕೆ, 25/8/2025ರ ಮಧ್ಯಾಹ್ನ 1 ಗಂಟೆವರೆಗೆ ಆಪ್ಷನ್ಸ್ ಎಂಟ್ರಿ ಹಾಕಲು ಕೂಡ ಕೊನೆಯ ಅವಕಾಶ, ಆ್ಯಡ್ ಮಾಡಲು, ಡಿಲೀಟ್ ಮಾಡಲು, ಅಲ್ಟರ್ ಮಾಡಲು ಕೂಡ ಕೊನೆಯ ಅವಕಾಶ. BMS ಹಾಗೂ BUMS ಕಾಲೇಜುಗಳು ಬಿಟ್ಟು ಯಾವುದೇ ಕಾಲೇಜುಗಳು ಹೊಸದಾಗಿ ಎಂಟ್ರಿ ಮಾಡಲು ಅವಕಾಶ ಇರೋದಿಲ್ಲ. ಆಮೇಲೆ Caution Deposit payment ಮಾಡಲು ಕೂಡ 25/8/2025ರ ಮಧ್ಯಾಹ್ನ 1 ಗಂಟೆವರೆಗೆ ಕೊನೆಯ ಅವಕಾಶ. ಇನ್ನೊಂದು, ಮೊದಲ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟನ್ನು ರದ್ದುಪಡಿಸಿಕೊಳ್ಳಲು ಇಚ್ಛಿಸಿದಲ್ಲಿ ಅಭ್ಯರ್ಥಿಗಳು ದಿನಾಂಕ 23/8/2025ರ ಸಂಜೆ 4 ಗಂಟೆವರೆಗೆ KEA ಬೆಂಗಳೂರಲ್ಲಿ ಖುದ್ದಾಗಿ ರದ್ದುಪಡಿಸಿಕೊಳ್ಳಬೇಕು. ನಿಯಮಾನುಸಾರ ದಂಡ ಪಾವತಿ ಅನ್ವಯಿಸುತ್ತದೆ. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ ಅಂದ್ರೆ ಮೊದಲನೇ ಸುತ್ತಿನಲ್ಲಿ ಸೀಟು ಹಂಚಿಕೆಯಾಗಿ ಇನ್ನೂವರೆಗೂ ರದ್ದುಪಡಿಸಿಕೊಂಡಿಲ್ಲ, ಯಾವುದೇ ರೀತಿಯ ಚಾಯ್ಸ್ ಎಂಟರ್ ಮಾಡಿ ರದ್ದುಪಡಿಸಿಕೊಂಡಿಲ್ಲ ಅಂತ ಇದ್ದಲ್ಲಿ, ರದ್ದುಪಡಿಸ್ಕೋಬೇಕಾಗಿತ್ತು ಅಂತ ಇದ್ದಲ್ಲಿ 23/8/2025ರ ಒಳಗಡೆ KEA Bengaluru ಭೇಟಿಯಾಗಿ ರದ್ದುಪಡಿಸ್ಕೋಬೇಕಾಗುತ್ತೆ. ಅದು ದಂಡ ಪಾವತಿ ಎಷ್ಟಿರುತ್ತೆ ಅಲ್ಲಿ ಪೇಮೆಂಟ್ ಕೂಡ ಮಾಡಬೇಕಾಗುತ್ತೆ. ಎರಡನೇ ಸುತ್ತಿನ ಅಣುಕು ಅಥವಾ ತಾತ್ಕಾಲಿಕ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ಯಾವಾಗ ಮಾಡ್ತಾರೆ ಅಂದ್ರೆ 29/8/2025ರ ಮಧ್ಯಾಹ್ನ 1 ಗಂಟೆ ನಂತರ ಮಾಡ್ತಾರೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, UGCET ಹಾಗೂ UG ನೀಟ್ಗೆ ಸಂಬಂಧಪಟ್ಟಂತೆ ಎರಡನೇ ಸುತ್ತಿನ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡೋದು 29/8/2025ರ ಮಧ್ಯಾಹ್ನ 1 ಗಂಟೆವರೆಗೆ ಬಿಡ್ತಾರೆ.
ಆಮೇಲೆ ಐದನೇ ಪಾಯಿಂಟ್ ಏನಿದೆ, ಮುಖ್ಯವಾಗಿ ಎರಡನೇ ಸುತ್ತಿನ ಅಂತಿಮ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ತಿಳಿಸ್ತಾರೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗೆ ಇನ್ನೊಂದು ಪಾಯಿಂಟ್ ಗಮನಿಸಬೇಕು. ಎರಡನೇ ಸುತ್ತಿನ ಅಣುಕು ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಯಾವುದೇ ಕಾರಣಕ್ಕೂ ಅಲ್ಲಿ ಮಾಡಿಫೈ ಮಾಡಲು ಅವಕಾಶ ಇರೋದಿಲ್ಲ. ಆದ ಕಾರಣಕ್ಕಾಗಿ ಎಚ್ಚರಿಕೆ ಅಂತ ನೀವು ಆಪ್ಷನ್ಸ್ಗಳನ್ನು ಎಂಟರ್ ಮಾಡಬೇಕಾಗುತ್ತೆ. ಯಾವೆಲ್ಲ ಕಾಲೇಜುಗಳಿಗೆ ನೀವು ಆಸಕ್ತಿ ಇದೆ ಆ ಕಾಲೇಜುಗಳು ಮಾತ್ರ ಹಾಕಬೇಕು. ಯಾವೆಲ್ಲ ಕಾಲೇಜುಗಳಿಗೆ ಆಸಕ್ತಿ ಇಲ್ಲ ಆ ಕಾಲೇಜುಗಳನ್ನು ಡಿಲೀಟ್ ಮಾಡ್ಕೋಬೇಕು. ಯಾಕಂದರೆ ನಿಮ್ಮ ಮಾಕ್ ಅಲಾಟ್ಮೆಂಟ್ ನಂತರ ಮತ್ತೆ ನಿಮಗೆ ಅವಕಾಶ ಕೊಡಲ್ಲ, ಡಿಲೀಟ್ ಮಾಡಲಾಗಿರಲಿ, ಮಾಡಿಫೈ ಮಾಡಲಾಗಿರಲಿ, ಆ್ಯಡ್ ಮಾಡಲಾಗಿರಲಿ, ಅವಾಗ ಅವಕಾಶ ಇರೋದಿಲ್ಲ. 29/8/2025 ಮಧ್ಯಾಹ್ನ 1 ಗಂಟೆ ನಂತರ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ಇದು ಅಂತಿಮ ಫಲಿತಾಂಶ ಪ್ರಕಟಣೆ ಆಮೇಲೆ ತಿಳಿಸ್ತಾರಂತ ತಿಳಿಸಿದ್ದಾರೆ. ಇಲ್ಲಿ UGCET 2025 ಎರಡನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶದ ನಂತರ ಪ್ರಕ್ರಿಯೆ ಏನಿದೆ ಅಂದರೆ, ಇಂಜಿನಿಯರಿಂಗ್ ಆಗಿರಲಿ, ಆರ್ಕಿಟೆಕ್ಚರ್ ಆಗಿರಲಿ, ಕೃಷಿ ವಿಜ್ಞಾನ, ವೆಟರ್ನರಿ, ಫಾರ್ಮಸಿ, BSc nursing, ಯೋಗ ಮತ್ತು naturopathy, BPT, BPO, allied health science ಮುಂತಾದ ಕೋರ್ಸ್ಗಳು UGCET ಕೋರ್ಸ್ಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶದ ನಂತರ ಚಾಯ್ಸ್ 1 ಮತ್ತು ಚಾಯ್ಸ್ 4 ಅನ್ನು ಆಯ್ಕೆ ಮಾಡಿಕೊಳ್ಬೇಕು. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಚಾಯ್ಸ್ 1 ಮತ್ತು ಚಾಯ್ಸ್ 4 ಮಾತ್ರ ಕೊಟ್ಟಿರ್ತಾರೆ. ಈ ಒಂದು ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆದಾಗ ಚಾಯ್ಸ್ 1 ಮತ್ತು ಚಾಯ್ಸ್ 4 ಮಾತ್ರ ಕೊಟ್ಟಿರ್ತಾರೆ. ಚಾಯ್ಸ್ ಬಗ್ಗೆ ನಿಮ್ಗೆ ಆಲ್ರೆಡಿ ಸರಿಯಾದ ವಿವರಣೆಯಾದ ಮಾಹಿತಿ ನಿಮಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಚಾಯ್ಸ್ ಬಗ್ಗೆ ನಿಮ್ಗೆ ಇನ್ನೊಂದು ಸಲ ಮಾಹಿತಿ ಬೇಕಾಗಿ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಡ್ತೀನಿ, ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದ ಮಾಹಿತಿಯನ್ನು ತಿಳ್ಕೊಳ್ಳಿ. ಇಲ್ಲಿ ಗಮನಿಸಿ ನೋಡಿ, ಚಾಯ್ಸ್ 2 ಹಾಗೂ ಚಾಯ್ಸ್ 3 ಲಭ್ಯ ಇರುವುದಿಲ್ಲ. ನಮಗೆ ಆಸಕ್ತಿ ಇದೆ, ಆ ಒಂದು ಕಾಲೇಜ್ನ ಹೋಲ್ಡ್ ಮಾಡಿ ನಾವು ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ ಅಂತ ಇದ್ದಲ್ಲಿ ಈ ಒಂದು ಸೆಕೆಂಡ್ ರೌಂಡಲ್ಲಿ ಅವಕಾಶ ಇಲ್ಲ. ಆಮೇಲೆ ನಾವು ಸೀಟ್ ರದ್ದುಪಡಿಸ್ಕೊಂಡು ಸೆಕೆಂಡ್ ರೌಂಡಲ್ಲಿ ಹೋಗಿ ಮತ್ತೆ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಭಾಗವಹಿಸ್ತೇನೆ ಅಂತ ಇದ್ದಲ್ಲಿ ಕೂಡ ನಮಗೆ ಅವಕಾಶ ಇರುವುದಿಲ್ಲ. ಅಂದರೆ ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆದಂಥ ವಿದ್ಯಾರ್ಥಿಗಳಿಗೆ ಚಾಯ್ಸ್ 1 ಕೊಡಬೇಕು ಅಥವಾ ಚಾಯ್ಸ್ 4 ಕೊಡಬೇಕು. ಒಂದು ಅಡ್ಮಿಷನ್ ಪಡೆದುಕೊಳ್ಬೇಕು, ಇಲ್ಲ ಕಾಲೇಜ್ ಪೂರ್ತಿ KE counselling ಅಂತ ಎಕ್ಸಿಟ್ ಆಗಬೇಕು. ಆದ ಕಾರಣಕ್ಕಾಗಿ ನೀವು ಸರಿಯಾದ ರೀತಿಯಲ್ಲಿ ಎಲ್ಲ ಯೋಚನೆ ಮಾಡಿ ಆಪ್ಷನ್ ಸೆಂಟರ್ನ್ನು ದಾಖಲೆ ಮಾಡಿ. ಓಕೆ, ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡುವ ಅವಕಾಶ ಇರೋದಿಲ್ಲ. ಎರಡನೇ ಪಾಯಿಂಟ್ ಏನಿದೆ, ಚಾಯ್ಸ್ 1 ಆಯ್ಕೆ ಮಾಡಿಕೊಂಡು ಶುಲ್ಕ ಪಾವತಿಸಿ ಕಾಲೇಜಿನ ವರದಿ ಮಾಡಿಕೊಳ್ಳುವ ಅಭ್ಯರ್ಥಿಗಳನ್ನು ಮೂರನೇ ಸುತ್ತಿನ ಸೀಟು ಹಂಚಿಕೆಗೆ ಒಪ್ಪಂದದ ಆಧಾರದ ಮೇಲೆ ಹಾಗೂ ಷರತ್ತುಗಳ ಅನ್ವಯ ಭಾಗವಹಿಸಲು ಅವಕಾಶ ನೀಡಲಾಗುತ್ತೆ. ಒಂದು ವೇಳೆ ಚಾಯ್ಸ್ 1 ಆಯ್ಕೆ ಮಾಡಿಕೊಂಡು ಅಡ್ಮಿಷನ್ ನೀವು ಪಡೆದುಕೊಂಡ್ರೂ ಕೂಡ ಒಂದು ವೇಳೆ ಮತ್ತೆ ನೆಕ್ಸ್ಟ್ ರೌಂಡಲ್ಲಿ ಬೇರೆ ಯಾವುದಾದ್ರೂ ಒಂದು ಕಾಲೇಜ್ ಸಿಗಬಹುದಾಗಿತ್ತು ಅಂತ ಇದ್ದರೆ ನೀವು ಆಪ್ಷನ್ ಎಂಟ್ರಿ ಮಾಡಲು ಅವಕಾಶ ಕೊಡಲಾಗುವಂತ ತಿಳಿಸಿದರೆ ಅದ್ರ ಬಗ್ಗೆ ಮತ್ತೆ ಮುಂದಿನ ದಿನದಲ್ಲಿ ತಿಳಿಸ್ತೀನಿ. ಒಟ್ಟಿನಲ್ಲಿ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ, ಪ್ರತಿಯೊಬ್ಬ KCET ಹಾಗೂ ನೀಟ್ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾಕಂದರೆ ಸಮಯ ಕಾಲಾವಕಾಶ ಬಹಳಷ್ಟು ಕಡಿಮೆ ಇದೆ. ಆದ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯಕ್ಕೆ ಆಪ್ಷನ್ಸ್ ಎಂಟ್ರಿ ಮಾಡಿಕೊಳ್ಳೋದ್ರಾಗಿರಲಿ ಹಾಗೂ ಆ್ಯಡ್ ಡಿಲೀಟ್ ಅಲ್ಟರ್ ಮಾಡಿಕೊಳ್ಳೋದ್ರಾಗಿರಲಿ ಅಥವಾ Caution Deposit ಪೇಮೆಂಟ್ ಮಾಡಿಕೊಳ್ಳೋದ್ರಾಗಿರಲಿ ಮಾಡಿಕೊಂಡು ಆದಷ್ಟು ಬೇಗನೆ ಆಪ್ಷನ್ಸ್ ಎಂಟ್ರಿಯನ್ನು ಸರಿಯಾಗಿ ಮಾಡಿಕೊಳ್ಳಿ. ಧನ್ಯವಾದಗಳು.